ಇದು pure vegetarian cakes.
Hi, hello, ನಮಸ್ತೆ. ನಾನು ನಿಮ್ಮ Mudalgi Talents Manjunath ಮಾತಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂದ್ರೆ ವಿಶೇಷವಾಗಿ ನಮ್ಮ ಮೂಡಲಗಿಯಲ್ಲಿ ಬೆಲ್ ಕೇಕ್ಸ್ ಮಳಿಗೆ ಓಪನ್ ಆಗಿದೆ. ಈ ಬೆಲ್ ಕೇಕ್ಸ್ ಮಳಿಗೆಯಲ್ಲಿ ಯಾವೆಲ್ಲ ರೀತಿಯ ಹೊಸ ರೀತಿಯ ಕೇಕ್ಗಳು ಸಿಗ್ತಾವಂತ ನೋಡೋಣ ಬನ್ನಿ. ಇತ್ತೀಚೆಗೆ ನಮ್ಮ ಮೂಡಲಗಿ ನಗರದಲ್ಲಿ ಬೆಲ್ ಕೇಕ್ಸ್ ಮಳಿಗೆ ಓಪನ್ ಆಗಿದೆ. ಅದರ ಮಾಲೀಕರನ್ನ ನಾವು ಮಾತಾಡಿಸುವಂತ ಪ್ರಯತ್ನ ಮಾಡ್ತೀವಿ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಾ ಅಮೋಲ್ ಜಾಧವ್.
ಓಕೆ, ಈ ಬೆಲ್ ಕೇಕ್ಸ್ ಸರ್ ಮೂಡಲಗಿಯಲ್ಲಿ ಓಪನ್ ಆಗಿದೆ, ಬಹಳ ಖುಷಿ ಆಯಿತು.
Thank you sir.
ತಮಗೆ ಅಭಿನಂದನೆಗಳು Sir.
Sir thank you sir, thank you sir.
ಎಷ್ಟು ಔಟ್ಲೆಟ್ಗಳು ಇದಾವೆ ಸರ್ ನಿಮ್ಮ
ಟೋಟಲ್ 17 ಅದಾವೆ ಸರ್. ಇದು ಹಿಡ್ಕೊಂಡು 17 ಮೂಡಲಗಿ.
ಮೂಡಲಗಿ ಹಿಡ್ಕೊಂಡು ಸರ್? ಎಲ್ಲೆಲ್ಲಿ ಸ್ಟಾರ್ಟ್ ಆಗಿದೆ?
ಗೋಕಾಕ್ ಇದೆ, ಘಟಪ್ರಭಾ ಇದೆ, ನಿಪ್ಪಾಣಿ ಇದೆ, ಚಿಕ್ಕೋಡಿ ಇದೆ, ಶಂಕೇಶ್ವರ ಇದೆ, ಮುಧೋಳ್ ಇದೆ, ಮಾಲಿಂಗ್ಪುರ್, ತೇರದಾಳ, ಜಮಖಂಡಿ, ಅಥಣಿ, ಈಗ ಇನ್ನೊಂದು ಇದು ನಮ್ಮ ಮೂಡಲಗಿ ಇದೆ, ಬೆಳಗಾಂ ಇದೆ, ಬೆಳಗಾಮಲ್ಲಿ 5 ಇದೆ.
ಓಕೆ,
ಟೋಟಲ್ ಹಿಂಗೆ ಮಾಡಿ 17.
17 ಸರ್. ಸರ್, ಏನು ಥೀಮ್ಸ್ ಇದು ಬೆಲ್ ಕೇಕ್ಸಲ್ಲಿ?
ಇದು ಪ್ಯೂರ್ ವೆಜಿಟೇರಿಯನ್ ಕೇಕ್ಸು.
ಓಕೆ,
ಇದರಲ್ಲಿ ನಮ್ಮಲ್ಲಿ 31 ಫ್ಲೇವರ್ಸ್ ಇದ್ದಾವೆ.
ಹ್ಞೂ,
ಇದು ನಮ್ಮ ಸ್ಪೆಷಾಲಿಟಿ ಅಂದ್ರೆ pure vegetarian, pure veg, pure veg.
pure veg sir. Okay,
ಮತ್ತು ನಮ್ಮದು ಎಲ್ಲ ಕಾಂಪಿಟೇಟಿವ್ ರೇಟ್ಸು, ಹಾಗೇನು ಭಾಳ ರೇಟ್ಸು ಇಲ್ಲ.
ಹ್ಞೂ ಹ್ಞೂ, ಅರೆ ಮಧ್ಯಮ ವರ್ಗದ ಜನ ತೊಗೊಂಡು ಹೋಗ್ಬೋದು.
ಮಧ್ಯಮ ವರ್ಗ ಜನ ಎಸ್ ಸರ್ ತೊಗೊಂಡು ಹೋಗ್ಬೋದು ಹಿಂಗಿದೆ.
ಓಕೆ, ಹ್ಞೂ
ಮತ್ತು ಎಲ್ಲ ಕ್ವಾಲಿಟಿ ಇದು, ಎಲ್ಲ ಫ್ರೆಶ್ ಬರುತ್ತೆ material every day, every day, every day ನಮಗೆಲ್ಲ ಡೆಲಿವರಿ ಬಂದ ಬರುತ್ತೆ.
ಹ್ಞೂ.
ಸೊ ಅದ್ರ ಬಗ್ಗೆ ಏನು ಪ್ರಾಬ್ಲಮ್ ಇಲ್ಲ.
ಓಕೆ ಸರ್, ಆರ್ಡರ್ ಕೊಡ್ಬೇಕಾದ್ರೆ ಎಷ್ಟು ದಿನ ಅಂದರೆ ಒಂದು ದಿನ ಬೇಕಾ?
ಸೊ ಸ್ಪೆಷಲ್ ಆರ್ಡ್ರ್ ಇದ್ರೆ ಒನ್ ಡೇ ಮುಂಚೆ ಹೇಳಬೇಕು, ಯಾಕಂದರೆ ಎಲ್ಲ ಮಾಡಿ ನಾವು ಆರ್ಡ್ರ್ ಹಾಕಬೇಕು, ಆರ್ಡ್ರ್ ಹಾಕಿ ಅಲ್ಲಿಂದ ಬರಬೇಕಾದ್ರೆ ಒನ್ ಡೇ ಬೇಕು.
ಹಾಂ ಹಾಂ, ಹ್ಞೂ
ಈಗ ನಮ್ಮಲ್ಲಿ ಎಲ್ಲ fondant cake, layer cake, different different cake, photo cake ಅದನ್ನೆಲ್ಲ ಮಾಡ್ತೀವಿ.
ಹ್ಞೂ. okay, ಹಾಂ ಹಾಂ, ಅಂದರೆ ಯಾವ ರೀತಿ ನಮ್ಗೆ ಬೇಕಾ ಆರ್ಡರ್ ಕೊಟ್ಟರೆ ನೀವು?
ಎಕ್ಸಾಕ್ಟ್ಲಿ ಆ ರೀತಿ ನಾವು ಮಾಡಿ ಕೊಡ್ತೀವಿ.
ಹ್ಞೂ
ಬೇಕಾದ್ರೆ ನಮ್ಮದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಬೆಲ್ ಕೇಕ್ಸ್ ಆಫಿಷಿಯಲ್ ಅಂತ, ಅದರಲ್ಲಿ ನೀವು ನೋಡ್ಬೋದು.
ಹ್ಞೂ. ಓಕೆ, ಹಾಂ ಹಾಂ, ಓಕೆ, ಡಿಸೈನ್ಸ್ಗಳು.
ಸುಮಾರು ಒಂದು 4,000 ರಿಂದ 5,000 ಫೋಟೋಸ್ ಇದಾವೆ. ಹಾಂ, ಅವೆಲ್ಲ ನಾವು ಮಾಡಿದ್ದ ಫೋಟೋಸ್.
ಓಕೆ,
ಸೊ ಆ ಥರ ಇದೆ, ಏನು ಪ್ರಾಬ್ಲಮ್ ಇಲ್ಲ. ನೀವು ಯಾವ್ದು ಹೇಳ್ತೀರಿ ಹೇಳಿ, ಆ ಥೀಮ್ ನಾವೆಲ್ಲ ಮಾಡ್ತೀವಿ. ಅಂದರೆ ಒನ್ ಡೇ ಮುಂಚೆ. ಮತ್ತು ದೊಡ್ಡದು ಇತ್ತಂದರೆ ಒಂದು 5 kg, ಒಂದು 10 kg ಕಿತ್ತು ದೊಡ್ಡದಿತ್ತಂದ್ರೆ ಒಂದು 2 ದಿವಸ ಮುಂಚೆ ಹೇಳ್ರೆ ಭಾಳ ಒಳ್ಳೇದು.
ಹ್ಞೂ ಹ್ಞೂ, ಒಳ್ಳೆಯದು. ಹಾಂ,
ಒಂದು ದಿವ್ಸ ಮುಂಚೆ ಹೇಳ್ರು ಏನು ಪ್ರಾಬ್ಲಮ್ ಇಲ್ಲ, ನಾವು ಮಾಡಿ ಕೊಡ್ತೀವಿ.
ಓಕೆ
2 ದಿವ್ಸ ಮುಂಚೆ ಹೇಳ್ರೆ ನಮಗೆ ಪ್ಲ್ಯಾನಿಂಗ್ ಮಾಡೋಕೆ ಸೊ ಎಲ್ಲ ಈದಾಗತ್ತೆ, ಸೊ ಒಳ್ಳೆ ಅನುಕೂಲ ಆಗುತ್ತೆ.
ಸರ್, ಕೇಕ್ಸ್ ಆದಮೇಲೆ ಸರ್ ನಮಗೆ ಎಲ್ಲ ಸಲಕರಣೆ ಅಂದರೆ ಸ್ಟೇಷನರಿಗಳು ಏನೇನು ಸಿಗುತ್ತೆ?
ಹಾಂ, ಇವೆಲ್ಲ ಟಾಪರ್ಸ್ ಇದ್ದಾವೆ, ಆಮ್ಯಾಗ ನಮ್ಮಲ್ಲಿ ಬಲೂನ್ಸ್ ಇದ್ದಾವೆ, ಬರ್ಡೇ ಸಲುವಾಗಿ ಏನೇನು ಬೇಕು ಎಲ್ಲ ಸಾಮಗ್ರಿ ಇದ್ದಾವೆ.
ಹ್ಞೂ ಸರ್, ಇವಾಗ ಎವ್ರಿ ಸೆಲೆಬ್ರೇಷನ್ನು ಒಂದು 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 ಒಳ್ಳೆ ಟಚ್ ಕೊಡುತ್ತೆ ನಮಗೆ ಜೀವನಕ್ಕೆ.
ಹಾಂ,
ಸೊ ಅಂದರೆ ಇವಾಗ ಮೊದಲು ಕೇಕ್ ಅಂದ ತಕ್ಷಣ ನಮಗೆ ಬರ್ತಡೇ ಆಗ್ಬೋದು, ಜೊತೆಗೆ ಇವಾಗ ಏನು ಮದುವೆ ಅಂದರೆ ಇದು ಎಂಗೇಜ್ಮೆಂಟು, ಜೊತೆಗೆ ಅದಾದಮೇಲೆ ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ಟೋಟಲ್ ಆಗಿ ಎಲ್ಲ ಸ್ಟೇಷನರಿ ಇಲ್ಲಿ ಸಿಗ್ತಾವಂತ ಸರ್.
ಎಲ್ಲ A to Z, right from birthday ಹಿಡ್ಕೊಂಡು ಆ್ಯನಿವರ್ಸರಿ ಹಿಡ್ಕೊಂಡು ಸೀನಿಯರ್ ಸಿಟಿಸನ್ ಏನಾರು ಬರ್ಡೇ ಇದ್ರು ಅವೆಲ್ಲ ಸ್ಟೇಷ್ನರೀಸ್ ಎಲ್ಲ ಟಾಪರ್ಸ್ ಎಲ್ಲ ಸಿಗುತ್ತೆ. ಎಲ್ಲ ಬಲೂನ್ಸ್ ಇದೆ, ಬ್ಯಾನರ್ಸ್ ಇದೆ, ಎಲ್ಲ ಇದೆ.
ಓಕೆ ಸರ್, ಈ ಜೊತೆಗೆ ಈಗ ಯೂಟ್ಯೂಬರ್ಸ್ಗಳಿಗೆ ಸ್ಪೆಷಲ್ ಆಗಿ ಆ ಲೋಗೋ ಎಲ್ಲ ಮಾಡಿಕೊಡ್ತಾರೆ ಸರ್ ನೀವು?
ಸೊ
ಲೋಗೋ ಡಿಸೈನ್ಸ್ ಎಲ್ಲ ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾ.
ಎಲ್ಲ ಮಾಡ್ಕೊಡ್ತೀವಿ, ಎಲ್ಲ ಮಾಡ್ಕೊಡ್ತೀವಿ A to Z.
ಓಕೆ ಸರ್, ತಮ್ಮ ಮಾಹಿತಿಗಾಗಿ ತುಂಬ ತುಂಬ ಧನ್ಯವಾದಗಳು.
Yes, thank you sir, thank you sir, thank you sir, thank you sir.
ನಿಮಗೆ shop ಒಳ್ಳೆಯದಾಗಲಿ. Bell ಕೇಕ್ಸ್ಗೆ ತಾವು ಸಹಿತ ಕುಟುಂಬ ಸಮೇತವಾಗಿ ವಿಸಿಟ್ ಮಾಡಿ ಪ್ಯೂರ್ ವೆಜ್ ಕೇಕ್ ನೀವು ಸವಿದು ಮತ್ತೆ ನಿಮ್ಮ ನಾಲ್ಕು ಜನರಿಗೆ ಹೇಳಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.
ಮೂಡಲಗಿಯ ಬೆಲ್ ಕೇಕ್ಸ್ ಮಳಿಗೆಯು ಭಾಳ ಉತ್ತಮವಾದ ಸ್ವಚ್ಛತೆಯನ್ನು ಕಾಪಾಡ್ಕೊಂಡು ಬಂದಿದ್ದಾರೆ. ಎಲ್ಲ ನೋಡ್ಬೋದು ನೀವು, ಸ್ಪೆಷಲಾಗಿ ಕೇಕನ್ನು ಅವರ ಕೊಡ್ತಾರೆ. ಇಲ್ಲೆಲ್ಲ ನೋಡ್ಬೋದು ನೀವು, ಕಪ್ ಕೇಕ್ ವಿಶೇಷತೆಗಳನ್ನು ಹೊಂದಿದೆ. ಕೇಕ್ ಅಷ್ಟೇ ಅಲ್ಲದೆ ಸಂಭ್ರಮಕ್ಕೆ ಬೇಕಾದಂಥ ಎಲ್ಲ ಸ್ಪ್ರೇಗಳು, ಜೊತೆಗೆ ನಿಮಗೆ ಬ್ಲಾಸ್ಟರ್ಗಳು, ಜೊತೆಗೆ ಇಲ್ಲಿ ಎಲ್ಲ ಥರದ ಇಲ್ಲಿ ನೋಡ್ಬೋದು ಚಿತ್ರದಲ್ಲಿ ಕಾಣಿಸ್ಕೊಂಡಿರುತ್ತೆ ಎಲ್ಲ ಮೆಟೀರಿಯಲ್ಗಳು ಇಲ್ಲಿ ಸಿಗ್ತವೆ. ಭಾಳ ಅದ್ಭುತ ಡಿಸೈನ್ಗಳು ಇದ್ದಾವೆ ಇಲ್ಲೆಲ್ಲ, ಬಲೂನ್ಸು, ಆ ಸ್ಟಿಕ್ಕರ್ಸ್ ಎಲ್ಲ ಇದ್ದಾವೆ. ಇಲ್ಲೆಲ್ಲ ನೋಡ್ಬೋದು, ಬರ್ತಡೇಗೆ ಇದನ್ನೆಲ್ಲ ಬಳಕೆ ಮಾಡುವಂಥದ್ದು ಭಾಳ ವಿಶೇಷವಾಗಿದೆ. ಬನ್ನಿ, ಇನ್ನೊಮ್ಮೆ ನಿಮಗೆ ಅಡ್ರೆಸ್ಸು ತೋರಿಸ್ತೀನಿ. ಇಲ್ಲಿ ನೋಡಿ, ಮೂಡಲಗಿಯಿಂದ ಗೋಕಾಕ್ ರಸ್ತೆ ಇದು. ಜೊತೆಗೆ ಇಲ್ಲಿ ಹೊಂಗಲ ಆಸ್ಪತ್ರೆ ಕೆಳಗಡೆ ಬೆಲ್ ಕೇಕ್ಸ್ ಅಂತ ಕಾಣಿಸುತ್ತೆ ನಿಮಗೆ. ಇದು ಕಾಲೇಜ್ ರಸ್ತೆ, ಅಂದರೆ ಗೋಕಾಕ್ ರಸ್ತೆ, ಮೂಡಲಗಿಯಿಂದ ಗೋಕಾಕ್ ರಸ್ತೆ. ಇಲ್ಲಿ ಕೂಡ ನೀವು ನೋಡ್ಬೋದು. ಬನ್ನಿ, ಟೇಸ್ಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.